ಚಂದ್ರ,
ಏನು ಹೇಳ್ರಿ
ಒಂದು ಕೆಲಸ ಹೇಳ್ತಾನೆ, ಮಾಡ್ತೀಯನ?
ಹೇಳ್ರಿ ಗೌಡ್ರ.
ಏನಪ್ಪ ನೀನು ನನ್ನ ಜೊತೆಗೆ ಇರ್ತೀಯ ಅಂತ ಹೇಳ್ತಾನೆ ನಾನು.
ಹೌದ ಹುಲಿಯ,
ಈ ಊರಾಗ ಯಾರ ಹತ್ರ ಹೇಳಂಗಿಲ್ಲ. ಅಂದ್ರೆ
ನಿನ್ನ ಸಾಕ್ಷಿ ಹೇಳಂಗಿಲ್ಲ, ಹೇಳ್ರಿ ಗೌಡ್ರ.
ಅಲ್ಲಿ ಮಗ್ಳು ಮನೆ ಲಕ್ಷ್ಮಿ ಅದಾಳಲ್ಲ,
ಹಾಂ
ಹೌದ ಹುಲಿಯ,
ಆಕಿ ತಾಲೆ ನಿನ್ನ ರಾತ್ರಿ ಹನ್ನೆರಡಕ್ಕೆ ಹೋಗಿದ್ದೆ.
ಬಾಬಾ.
ಆಕಿ ಏನೋ ಇಲ್ಲ, ನಾಳೆ ಗೃಹಲಕ್ಷ್ಮಿ ರೊಕ್ಕ ಬರ್ತಾವು, ಬ್ಯಾಂಕಿಗೆ ಹೋಗಿ ತಗೊಂಬರ್ತಾನೆ ಅಂದಿದ್ಲು. ಖರ್ಚಿಗೆ ರೊಕ್ಕಿಲ್ಲ. ಆ ಅವ್ರಿಬ್ರು ನನ್ನ ಮಕ್ಕಳು ಬೇರೆ ಕಾಡ್ತಾರೆ, ಅವ್ರಿಗೆ ಕೊಡ್ಬೇಕಾಗಿತ್ತು.
ಹಾಂ ಗೌಡ್ರ, ಯಾರಿಗೆ ರೊಕ್ಕ ಕೊಡ್ಬೇಕಂತ ಅಂದ್ರಲ್ರಿ ಇಸ್ಕೊಂಬಂದು, ಯಾರಿಗಿರಿ
ಹಾಂ, ಅದೆಲ್ಲ ನಿನಗೆ ಹೇಳ್ಬೇಕನ?
ಕೇಳಿದ್ರಿ ಗೌಡ್ರ?
ನೀವು ಉಗುರು ಕೊಟ್ರೆ ಹಸ್ತಾನ ನುಂಗ ಮಗ ನಾನು.
ಹೌದ ಹುಲಿಯ,
ಆದರೂ ಹೇಳ್ತಾನೆ,
ಹಂಗ್ಯಾಕೆ?
ರಿಯಾಕ್ಷನ್ ಹೆಂಗೈತೆ ಅಂತ ನೋಡಿದೆ. ಮತ್ ಲಕ್ಷ್ಮಿಗೆ ನೀ ಕಾಳು ಹಾಕ್ಬಾರ್ದಲ್ಲ, ಕಣ್ಣಿಲ್ದ ನೀವು ಅದು
ಹೌದ ಹುಲಿಯ.
ಹಂಗ್ಯಾಕ ಹಾರ್ತಿ ಬಾರ್ಲೆ ತಗ.
ಏ ಇಲ್ ಬಿಡ್ರಿ ಗೌಡ, ನೀವು ನನ್ನ ಮೇಲೆ ಸಂಶಯ ಕಟ್ತೀರಿ ನೀವು.
ಏ ಇರ್ಲಿ ಬಾ, ನಿನ್ ಮೇಲೆ ಸಂಶಯ ಕಟ್ಟಲ್ಲ ನಾನು.
ಇದು
ಯಾಕಂದೆ ನನಗೆ ಹೊಡ್ತಾ ಆಗ್ಬಾರ್ದಲ್ಲ, ಅದಕ್ಕೆ ಇರ್ಲಿ ಅದನ್ನ ಹೇಳ್ತಾನೆ.
ಹಾಂ
ಅವ ಕೆಪ್ಪ ಇವು ಮೂಕದಾರಲ್ಲ, ಅವ್ರದ್ದು ಭಾರಿ ಕಾಟ ಆಗ್ಬಿಟ್ಟೈತಿ.
ಹಾಂ ಎದಕ್ರಿ ಗೌಡ್ರ?
ಆಗಲೇ ಹೇಳಿದ್ನಲ್ಲ ಬಡ್ಡಿ ಹಂಗ, ಅದಕ್ಕೆ ಕೊಡಾಕ
ಹಾಂ ಅವ್ರಿಗಿರಿ.
ಪಂಚಾಯತಿ ಕಟ್ಟಿಗೆ ಹೋಗಿ ಕುತ್ಕೊಂಡಾನ ಅಂತ ಬಾ ಅಲ್ಲಿ. ಆ
ಹಾಂ
ಮೂಕ ಅವ್ರಿಬ್ರು ಬಂದಾಗ ಐತಲ್ಲ ನನಗೆ ಹೇಳ. ಈ ಲಕ್ಷ್ಮಿ ಅವರ ಅವ್ರಿಗೆ ಹೇಳ್ಬೇಡ, ಸರಿ ಇಲ್ಲ ಅವ್ರು.
ಹಾಂ ಹಾಂ ಇಲ್ಲೇ ಐತೆ ಬರೀ ಗೌಡ್ರ.
ನೋಳೆ ಎಲ್ಲೈತದ, ಎಲ್ಲೈತಲ್ಲ ಕಟ್ಟಿದ
ಅಲ್ಲಿ ಅಲ್ಲಿ ಬಿಡ್ರಿ ಗೌಡ್ರ, ಇಲ್ಲೇ ಐತಿ ನೋಡಿ ಗೌಡ್ರ.
ಮಣ್ಣಿದ್ದಂಗ ಐತೆ ಮಣ್ಣು.
ಏ ಇಲ್ರಿ, ಹಾಂ ಬಿಡ್ರಿ. ಈ ಕುಲ್ಡ್ ಗೋಡಪ್ಪ ಭಾರಿ ಸುಪಾರಿ ಅದ ನೀವು.
ಈ ನಮ್ನಿ ಮಳೆಗಾಲದಾಗ ಗಮ್ಮಕತ್ ನೋಡ.
ಈ ಕುಲ್ಡ್ ಗೋಡಪ್ಪಗೆ ಕಟ್ಟಿ ಗಿಟ್ಟಿ ಎಲ್ಲ ಒರ್ಸಕ್ಕೆ ನಾನಾ ಬೇಕು, ಜೊತೆ ಕರ್ಕೊ ಹೋಗಕ್ಕೆ ನಾನಾ ಬೇಕು. ಅಂಟಿ ಮನೆ ಹೋಗ್ಬೇಕಾದ್ರೆ ಮಾತ್ರ ಬಿಟ್ಟು ಹೋಗ ನಾನು. ಆದ್ರೂ ನಾನು ಬಿಡ್ತಾನೆ ಬಿಡ ಮಗನ ಅಲ್ಲ, ಕದ್ದರ ಹೋಗಿ ಇಣಿಕಿ ಇಣಿಕಿ ನೋಡಿ ಬಂದು ಬರ್ತಾನೆ ನಾನು. ಗೌಡ್ರ ಎಲ್ಲ ಕಡೆ ಕರ್ಕೊಂಡು ಹೋಗಿರಿ.
ಹ್ಮ್
ರಾತ್ರಿ ಅಲ್ಲಿ ಹೋದಾಗ ಯಾಕೆ ನಾನು ಬಿಟ್ಟು ಹೋಗಿರಿ?
ಅಲ್ಲಲೇ, ಬರೀ ಲಕ್ಷ್ಮಿ ಹೆಸ್ರು ಹೇಳೋಟಿಗೆ ಜೊಲ್ ಸುರಾಕತಿ ಮಗ ನೀನು.
ಹಾಂ
ಇನ್ನು ನಿನ್ನ ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೇನಾ ನಾನು? ಅದೇನು ಹಂಗ ವಾಸನೆ ಮೇಲೆ ಹೋಗ್ಬಿಡ ನಾನು.
ಹಂಗಲ್ರಿ ಕೋಳ ಗೌಡ್ರ, ಎಲ್ಲರೂ ಎಡು ಗಿಡು ಬಿದ್ದೀರ ಅಂತ ಕೇಳಿದ್ದೆ.
ಹಾಂ, ಏ ಬರೀ ಮುಗಿನ ವಾಸನೆ ಮೇಲೆ ಹೋಗ್ಕೊಂಡು ನೋಡಲ್ಲಿ.
ಗೌಡ್ರ ಮುಖಂಡ ಬರಕತನ್ರಿ, ಕರೀಲ?
ಹಾ ಕರಿ.
ಏ ಮುಖಂಡ
ಏಯ್
ಏನ್ರಿ?
ಮೂಕಗ ಮೂಕ ಅಂದ್ರ ಭಾರಿ ಸಿಟ್ಟು ಬರ್ತತಿ.
ಹಾಂ
ನನಗೆ ಈಗ ಯಾರಾರ ಕುರುಡ ಅಂದ್ರ ಸುಮ್ಮನೆ ಇರ್ತಾನ, ಮುಖಳೆಗೆಲ್ಲ ಉರಿತೈತಿ, ಹಂಗ ಕರಿಬಾರ್ದು.
ಏ ಈ ಕಡೆ ಕೊಡ್ರಿ, ಈ ಕಡೆ.
ಏ ಮಂಜಪ್ಪ, ಏ ಮಂಜಪ್ಪ ಬಾಯ್. ಏನ ಮುತ್ತೆ ಹೇಳ್ತಾನಲ್ಲ
ಕೆಪ್ಪನ್ ಕರ್ಕೊಬರ್ತಾನಂತ್ರಿ ಗೌಡ್ರ.
ಇವ ಯಾವಲ್ಲವ ಕೆಪ್ಪ ಅನ್ನಬಾಡಲ್ಲ ಹಂಗ. ಅವ್ ಹಿರೇ ಮನುಷ್ಯ ಹಾಕನ್ ಶಂಕರಪ್ಪ, ಶಂಕರಪ್ಪನ್ ಕರ್ಕೊಂಬರ್ತಾನಂತನ. ಹಾ ಹೋಗ್ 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 ಕರ್ಕೊಂಬ ಶಂಕರಪ್ಪನ.
ಮಂಜ ಯಾಕೆ ಕರೀದ್ಲಿ? ಹೂವು ಹರಿಯೋದ್ ಬಿಟ್ಟು ಬಂದಾನೆ, ನನಗೇನು ಕಿವಿ ಕೇಳಲ್ಲ ಅಂತ ಮಾಡಿದ್ದೆ.
ಮಗ ಕಿವಿ ಕೇಳ ಮತ್ತೆ ಯಾಕಲಿ ಯಾಕಲಿ ಹಂಗೆ ಮಗ ಗೋವಾ ಕಲ್ಸ.
ಇವ ನೋಡಿದ್ರ ಒಂದ್ ಮಾತಾಡ್ತಾನ, ನಾವ ನೋಡಿದ್ರ ಕಿವಿ ಕೇಳಂಗಿಲ್ಲ ಏನಿಲ್ಲ, ಇವ್ ಮಾತು ಬರಂಗಿಲ್ಲ ಏನಿಲ್ಲ. ಅವ್ನವ್ನ ಇಬ್ಬರ ತಲಿ ಕೆಟ್ಟ ಇಬ್ಬರ ಅವ್ರ ಕೂಡಿ ಬಿಟ್ಟವಿ, ಸಾಕಾಗಿ ಹೋಗಿ ತೀರ್ತ್ ನೋಡ್.
ಹಾ ಚಂದ್ರ,
ಓ
ನಮ್ಮ ಗಿರಾಕಿಗಳು ಬರಾಕತ್ತಿದ್ವಿ ಇನ್ನ ರೊಕ್ಕ ಕೇಳ್ತಾರ ಅವ್ರು.
ಹಾಂ ಹೇಳ್ತಾರ್ರಿ.
ಏನ್ ಮಾಡ್ತೀಯ ಅಂದ್ರ ಲಕ್ಷ್ಮೀ ಮನಿಗೆ ಹೋಗ, ಎರಡು ಸಾವಿರ ಬಿಡ್ಸ್ಕೊಂಬಂದಾಳ ನಾ ಬ್ಯಾಂಕಿಂತ್ರ, ಕೊಡ್ತಾಳ ಇಸ್ಕೊಂಬಂದ್ ಬಿಡ.
ಹಾಂ ಹಾಂ ನಾವು ನಾವು ಒಬ್ಬನ ಹೋಗ್ಲೇ?
ಹಾ ಒಬ್ಬನ ಹೋಗಿ ಇಸ್ಕೊಂಬ, ಮತ್ತೆ ಇಸ್ಕೊಂಬರೋ ಹೊತ್ನ್ಯಾಗ ರೊಕ್ಕ ಇಸ್ಕೊಳೋ ಹೊತ್ನ್ಯಾಗ ಕೈ ಪೈ ಹಿಚ್ಗಿ.
ಈ ಗೋಡಪ್ಪಂದೊಂದಪ್ಪ ಮುಟ್ಟಬೇಡ ಅಂತಾನ, ಮತ್ತೆ ಅಲ್ಲಿ ಏನೋ ಇಸ್ಕೊಂಡ್ ಬೇಕಾರ ಕೈ ಪೈ ತಾಕ್ತಾವ, ಮುಟ್ಟಂಗನ ಆಕತೆ. ಹೋಗಿ ಇಸ್ಕೊಬರ್ತಂತ ತಗರಿ ಗೌಡ್ರ. ಎಷ್ಟು
ಎರಡು ಸಾವಿರನ
ನೀವು ಹಾಕಿದ್ರೇನ್ರಿ ಗೌಡ್ರ ಎರಡ್ ಸಾವಿರನ?
ಮತ್ತೆ ಯಾರು ಹಾಕ್ತಾರಲೇ? ನಾ ಹಾಕ್ಲಂಗ ನಾನ ಹಾಕಿದ್ ಹೋಗಿ ಇಸ್ಕೊಂಬ ಹೋಗ ಲಕ್ಷ್ಮೀ ತಾಲಿ.
ಹಾ ಆಯ್ತು ತಗರಿ.
ಹ್ಞೂ ಎಲ್ಲ ಬಾರ್ದು ಮಾತಾಡ್ತಾವ, ಕಣ್ಣು ಬೇರೆ ಕಾಣಲ್ಲ, ಅವನವನ ಚಪ್ಪ ಮೂಕ ಬಂದ್ರೆಲ್ಲ.
ಅಯ್ಯ ಗೌಡ ಪಿಲ್ಲೆ ಕುಂತಾನಲ್ಲ.
ನಮಸ್ಕಾರಪ್ಪ ಶಂಕರಪ್ಪ.
ನಮಸ್ಕಾರ ಗೌರಿಗೆ ನಮಸ್ಕಾರ. ಏ ಗೌ ನಮಸ್ಕಾರ ಅಂತ ನಮಸ್ಕಾರ ಮಾಡಿ ಕಪ್ಪ ನಮಸ್ಕಾರ ಮಾಡು ಗೌರಿಗೆ ನಮಸ್ಕಾರ ಗೌಡ. ಓ ಕೌರವಪ್ಪ ನಮಸ್ಕಾರ ಮಾಡಿ ನಮಸ್ಕಾರ.
ಲೇ ನನಗೆ ಕಿವಿ ಕೇಳಲ್ಲ ಅಂತ ಮಾಡಿದ್ದೆ ಅಲ್ಲಿ ನಲ್ಸಾಕ್ ಹೇಳ.
ಹ್ಞೂ
ನಮಸ್ಕಾರ ಗೌಡ್ರಿಗೆ.
ಹಾ ನಮಸ್ಕಾರ ನಮಸ್ಕಾರ ಶಂಕರಪ್ಪ. ನಿನ್ನೆ ನಾವು ಪಾರ್ಟಿ ಮಾಡಿದ್ವಲ್ಲ, ಭಾರಿ ಚಲೋ ಆತಲ್ಲ ಪಾರ್ಟಿ ಅದ. ಹಾ ಮೂವರು ಸೇರಿ ಮಾಡಿದ್ದು. ನಾವು ನಾ ಈ ನಮೂನಿ ಕೂಗಿದ್ರೆ ಇವನಿಗೆ ಕಿವಿ ಕೇಳಂಗಿಲ್ಲ, ಇವನೊಬ್ಬನ ಕೂಡಿದ ಮತ್ತು ನಾನು ಕಣ್ಣು ಕಾಣಂಗಿಲ್ಲ, ಇನ್ನೊಬ್ಬ ಅವನು ಮುಖ್ಯ. ಮೂವರು ಚಲೋ ಕುಡಿಯವ್ ನಾವು. ಏ ಶಂಕರಪ್ಪ,
ಏನ್ರಿ ಗೌಡ್ರೆ?
ಥೂ ನಾವು ಮುಖ್ಯ.
ಆ
ಇವ ಮಾತು ಮಾತಿಗೂ ಒಮ್ಮೆ ನನ್ನ ಕಿವಿ ಕೇಳ್ತಾವ ಕಿವಿ ಕೇಳ್ತಾವ ಅಂತ.
ಹ್ಞೂ
ಇನ್ನು ನನ್ನ ಮಗಗೆ ಹೇಳಿದ್ದ ಏನನ್ನೋದು ಕೇಳೋದಿಲ್ಲ. ನೀನಾರ ತಿಳಿಸಿ ಹೇಳಲ್ಲ ಅವನಿಗೆ. ಹ್ಞೂ ಚಲೋ ಸೇರಿದೆವು ನಾವು, ನೀವು ಕುಯ್ ಕುಯ್ ಅಂತ. ಮುಖ್ಯ ನೀನಾರ ಒಂದಿಟ್ಟು ಅವನಿಗೆ ತಿಳಿಸಿ ಹೇಳ.
ಆ
ಏನೋ ನೋಡಕತ್ತಿಲ್ಲ ಮುಖ್ಯ. ಹ್ಞೂ
我
ನನಗೆ ಕಣ್ಣು ಕಾಣೋದಲ್ಲ, ನೀನು ನನ್ನ ಮಗ ಮೊಬೈಲ್ ಬೇರೆ
我刚刚有有多些嘛，人家我听着呀，什么个要我想，哎呀，啊，我呀，哎呦我呀把还有啊，啊，哎呀哈哈哈，啊哈哈哈，你想想，
ಥೂ ಏ ಮುಖ,
啊，
ಈ ನಾ ಏನು ಹೇಳಿದೆ, ನೀ ಏನು ಮಾಡಕತ್ತಿದ್ದೆ? ಅವ್ನು ಶಂಕರಪ್ಪಗ ನಿನ್ನೆ party ತಿಳಿಸಿ ಹೇಳ.
然后 我没打。我没啥，买呀个人嘛，你个过个人注意来嘛也。
ಲಕ್ಷ್ಮೀದ ಏನಾರ ನಂಬರ್ ಸಾಕೇನು?
哎呀爸，那个呀我也啥子，你没什么，那啥个过来。
ಹಾಂ,
啊，你这这这我这这半斤。
ಏನಾತ್ ಲಕ್ಷ್ಮೀನ?
哎呀，我没得那面面这样子来看看那那我会ಲಕ್ಷ್ಮಿ ಅಜ್ಜ ಅಂತ ಹೋಗಾನು ಬಯ್ಯ.
ನಾನು ಡೌವಲ್ಲ ಅದು.
ಓ ಲೋ ಕಲ್ ಕಾಣದೆ ಹಂಗ ಮಾಡ್ತೀನಿ ನೀನು ಓದಕ್ಕೆ ಅಂತ.
ಕೈ ಕೈ ಆಡಿಸಿ.
ಆ
ನಿನ್ನೆ ಪಾರ್ಟಿ ಮಾಡಿದ್ವಲ್ಲ ರಾತ್ರಿ,
ಆ ಆ ಈ ಈ ಈ ಕೈ ಈ ಈ ಯಾ
ಹಾ, ನಿನ್ನೆ ಪಾರ್ಟಿ ಮಾಡಿದ್ವಲ್ಲ, ಇಲ್ಲದೇನ ಇವು ನಾವು ಮಾತಾಡೋಣ.
ಆ ಆ ಅಯ್ಯೋ ಬಾಯ್
ನಿನ್ನ ಪಾರ್ಟಿ ಮಾಡಿದ್ವಲ್ಲ, ಆ ಪಾರ್ಟಿ ಹೆಂಗಾತನೇ ಮರೆ, ನನಗೆ ಒಟ್ಟ ಗೊತ್ತಾಗ್ಲಿಲ್ಲ ಕಣ್ಣು ಕಾಣ್ಲಿದ್ದಕ್ಕೂ ಅದಕ್ಕೆ.
ಆ ಈ ಕಾಂತ ಕೊಳ್ಳ ಕಾಂತ ಆ ಕಪ್ಪ ಕುವಾ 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 ಮೋ ಮೋ ಬಾಚ ಕುವಾ ನೀನು ಗುಲಿ ಗುಲಿ ಅವ ಮಕ್ಕಳಪ್ಪ
ಏನ ಹ್ಞೂ ಮುಖ್ಯ ಮಾತಾಡೋದು ಗೊತ್ತಾಗಲ್ಲ. ಮೂರು ಮಾಡಿದೆ ಅಂತ
ಅವ ಕೇಳ ಬಿಡ ನೋಡು ಕೇಳ ಕೇಳ
ಹ್ಞೂ. ಏ ಶ
ಕಪ್ಪ ಏ ಏ ಕಟ್ ಮಾಡು.
ಏ ಶಂಕರಪ್ಪ, ಮೂರು ಏನು ಮಾಡಿದೆ ಇವ? ಇವನಿಗೆ ಹಂಗೆ ಹೇಳಿದ್ರೆ ಕೇಳೋದಲ್ಲ.
ಲೇ ಅವ ಏನ್ ಮಾತಾಡಕತ್ತೀನಿ ಅನ್ನೋದು ನೋಡ್ದೆ.
ಹಾಂ, ಕೆಪ್ಪನ ಎಡ ತಗೊಬಂದು ನಾ ಏನಂದೆ, ನನಗೆ ಗೊತ್ತಾಗ್ಲಿದ್ದಕ್ಕೆ ಇವನು ಕೇಳೋಣ ಅಂದ್ರೆ ಇವ ನನ್ನ ಕೇಳ್ತಾನೆ. ಚಲೋ ಕುಡಿ ತಗ ಮೂವರು. ನನಗೆ ನೋಡಾಕ ಕಂಡದ್ರ ನಾನು ಯಾಕೆ ಇದು ಮಾಡ್ತಿದ್ದೆ, ನನಗೆ ಎಲ್ಲಿ ಕಾಣ್ತೈತೆ ಈಗ ನೋಡಾಕ? ನೀ ವಿಚಾರ ಮಾಡಿ ಹೇಳಬೇಕ.
ಆ
ಹ್ಞೂ ಹೇಳ ಅವ್ನು ಮುಖ್ಯನ.
ಲೇ ನಿನ್ ರಾತ್ರಿ ಮೂವಾರು ಪಾರ್ಟಿ ಮಾಡಿ ಕುಡೋದು ಬಿದ್ದಿದ್ದೆ ಅದ್ನ ಹೇಳಾಕತ್ತಾನವ.
ಹ್ಞೂ ಹಾ ಆತ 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 ಮೂರು ಮೂರು ಕುಡ್ದು ದೂರ ತುಂಬ ಸಾರೇನ್ಲಿ ಅವ ಮುಖ್ಯ. ಅದನ್ನ ಯಾಕೆ ಇಷ್ಟು ಚಂದ ಬಿಡಿಸಿ ಬೇಡಿಸಿ ಹೇಳಕತ್ತಾನವ?
ಅವ ಹೇಳೋದ ಹಂಗ.
ಹಾ, ಮತ್ತು ಊರು ತುಂಬ ಸಾರೇ ನೀವು ಮೂರು ಮೂರು ಕುಡ್ದು ಎಲ್ಲಿ ಬೇಕಾದ್ರೆ ಗಟಾರದಾಗ ಬಿದ್ದು.
ಆ ಲಕ್ಷ್ಮಿ ಲಕ್ಷ್ಮಿ ಉಯ್ಯ
ಹೌದು ಲೇ ಮುಖ್ಯ, ಹ್ಞೂ ನೀ ಮಾತಾಡಕ್ ಬರೋದಲ್ಲ, ಕೊಟ್ಟರ ಕೊಡಲಿಲ್ಲ ಮಾತಾಡ್ತಾನೆ. ತಾಮರ್ಲೆ ಕೊಡಲೇ ಮಾತಾಡ್ತಾನೆ.
ಕಪ್ಪ ಕಪ್ಪ ನಾನು ಕಪ್ಪ ಕೊಯ ಕೊಯ ಕಪ್ಪ ಕೊಯ ಕೊಯ
ಹಲೋ,
ಹಾಂ
ಯಾರು ಫೋನ್ ಕೊಡ ಲಕ್ಷ್ಮಿ ಹಲೋ ಲಕ್ಷ್ಮಿ ವಾ ಆ ಓ ಮಲ ಹಲೋ
ಹಾಂ ಹಲೋ,
ಲಕ್ಷ್ಮಿ ಹ್ಞೂ
ಹಾಂ ಲಕ್ಷ್ಮಿ, ಹಾಂ ಏ ಮುಖ್ಯ ಅವ ಏ
ಏನ್ ಹುಡ್ಕಾಗತ್ತಿಲೇ?
ಏ ಸಿಕ್ಕ ತಡಿ ಮುಖ್ಯ.
ಲೇ ನಾನ್ಲೇ ಶಂಕರ, ಕೆಪ್ಪ ಕೆಪ್ಪ.
ಶಂಕರ, ಏ ಕೆಪ್ಪ ಶಂಕ್ರ, ನೀನು ಫೋನ್ ಬಂದ್ರು ಮುಖ್ಯ ಕೊಟ್ಟಿ ಮೊಬೈಲ್ ಲಕ್ಷ್ಮೀದ, ನನಗೆ ಕೊಡ್ಲಿಲ್ಲ.
ಆ ಲಕ್ಷ್ಮಿ ಫೋನ್ ಹಚ್ಚಿದ್ಲ, ನನಗ್ ಗೊತ್ತಾಗ್ಲಿಲ್ಲ, ಮೂಕ ಕಸ್ಕೊಂಡ್ ಹೋಗ್ಬಿಟ್ಟ ಫೋನ್. ಲಕ್ಷ್ಮಿ ಆಗಿದ್ರ ನಾನು ಒಂದಿಟ್ಟು ಮಾತಾಡ್ತಿದ್ನಲ್ಲ.
ಆ
ಆ.
ಏನ್ಲಿ ಅವ್ರು ಎತ್ತ ಹೋದ್ರಲಿ ಅವ್ರು ಕೊಡೋಗ್ಬಿಟ್ರ ನನ್ನ ಮಕ್ಕಳು. ಇರ್ಲಿ, ಲಕ್ಷ್ಮಿ ಬೇಕಂತ ಇವ್ರಿ ಲಕ್ಷ್ಮಿ.